Hi friends, welcome to Trendy Talks Kannada YouTube channel. ನೀವೇನಾದರೂ ಚಾನಲ್ ನೋಡ್ತಿದ್ರೆ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ವಿಡಿಯೋಗಳನ್ನು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಮುಂದಿನ ಸಂಚಿಕೆಯಲ್ಲಿ ಭಾರ್ಗವಿ ಧಾರಾವಾಹಿ ಏನಾಗುತ್ತೆ ಅಂತ ನೋಡೋಣ. ಇಲ್ಲಿ ಭಾರ್ಗವಿ ಕೂತ್ಕೊಂಡು ಹಿಂದೆ ಆಗಿರುವಂತಹ ಘಟನೆಗಳನ್ನೆಲ್ಲ ನೆನೆಸ್ಕೊಂಡು ಅಳ್ತಾ ಇರ್ತಾಳೆ. ಅರ್ಜುನ್ ಪ್ರಪೋಸ್ ಮಾಡಿದ್ದು, ಪರಿಚಯ ಆಗಿದ್ದು, ಹಾಗೆ ಬೃಂದ ಮಾತಾಡಿದ್ದು ಎಲ್ಲ ವಿಷಯಗಳನ್ನ ನೆನಪು ಮಾಡಿಕೊಂಡು ಅಳ್ತಾ ಇರ್ತಾಳೆ. ಪ್ರೀತಿಲಿ ಇಷ್ಟೊಂದು ದೊಡ್ಡ ಮೋಸ ಆಗುತ್ತೆ ಅಂತ ನಾನು ಅಂದ್ಕೊಂಡಿರಲಿಲ್ಲ. ಮುದ್ದು ಮುದ್ದಾಗಿ ಮಾತಾಡೋ ಹುಡುಗ, ಇಷ್ಟೊಂದು ಪ್ರೀತಿ ಮಾಡೋ ಹುಡುಗ ಹಿಂಗೆ ಬೆನ್ನಿಗೆ ಚೂರಿ ಹಾಕ್ತಾರೆ ಅಂತ ನಾನು ಕನ್ಸು ಮನಸ್ಸಲ್ಲೂ ಅಂದ್ಕೊಂಡಿರಲಿಲ್ಲ. ಪಾಪ ಅಪ್ಪ ಅಮ್ಮ ಅವರಿಗೆ ಮೋಸ ಮಾಡಿ ಬಂದ್ಬಿಟ್ಟೆ, ಅದಕ್ಕೆ ನನಗೆ ಆಗಬೇಕಾದ್ದೆ. ಅಪ್ಪ ಅಮ್ಮ ಆಲ್ರೆಡಿ ಮನಸ್ಸನ್ನ ನೊಂದ್ಕೊಂಡಿದ್ದಾರೆ. ಅಂಥದ್ದು ನಾನು ಜೆ ಪಿ ಪಾಟೀಲ್ ಮಗನ ಮದುವೆ ಆಗಿರೋದು ಅಂತ ಗೊತ್ತಾದರೆ ಇನ್ನೆಷ್ಟು ನೊಂದ್ಕೊಂತಾರೋ. ಅಪ್ಪ ದೇವ್ರೆ, ಎಂಥ ಶಿಕ್ಷೆ ಕೊಟ್ಬಿಟ್ಟಪ್ಪ ನನಗೆ. ಸಾಲದಕ್ಕೆ ನನಗೆ ಇದು ಯಾವುದು ಗೊತ್ತೇ ಇರಲಿಲ್ಲ. ನಾನು ಮೋಸ ಹೋದೆ ಅಂತ ಗೊತ್ತಾದರೆ ನಮ್ಮಪ್ಪ ಎಷ್ಟು ನೊಂದ್ಕೊಂತಾರೋ ಏನೋ. ಅಪ್ಪ ಬೇರೆ ಮನೆಯಿಂದ ಆಚೆ ಹಾಕಿದ್ದಾರೆ. ನನಗೆ ಜೆ ಪಿ ಪಾಟೀಲ್ ಮನೆಗೆ ಹೋಗೋದಕ್ಕೆ ಇಷ್ಟ ಇಲ್ಲ. ಅಪ್ಪನಿಗೆ ವಿಷಯನ ಹೇಳ್ದೆ ಮುಚ್ಚಿಡೋದಕ್ಕೂ ಆಗ್ತಿಲ್ಲ. ಇವಾಗಲೇ ಬೃಂದಾಯಿಂದ ವಿಷಯ ಗೊತ್ತಾಗಿ ಅವರು ಮೊದಲೇ ನೊಂದ್ಕೊಂಡಿದ್ದಾರೆ. ಮತ್ತೆ ಹಾಗಾಗಬಾರ್ದು, ನಾನು ಅವರಿಗೆ ಫೋನ್ ಮಾಡಿ ಎಲ್ಲ ವಿಷಯನ ಹೇಳ್ಬಿಡ್ತೀನಿ. ಭಾರ್ಗವಿ ಅವ್ರ ಅಮ್ಮನಿಗೆ ಫೋನ್ ಮಾಡ್ತಾಳೆ. ಮತ್ತೆ ಯಾಕೆ ಫೋನ್ ಮಾಡಿದೆ, ನಾವು ಬದುಕಿದೀವೋ ಇಲ್ಲ ಸತ್ತಿದೀವೋ ಅಂತ ತಿಳ್ಕೊಳೋದಿಕ್ಕ ಅಂತ ಅವ್ರ ಅಮ್ಮ ಹೇಳ್ತಾಳೆ. ಅದಕ್ಕೆ ಭಾರ್ಗವಿ, ನಮ್ಮ ಅಮ್ಮ ನಮ್ಮನ್ನು ಕ್ಷಮಿಸ್ಬಿಡಮ್ಮ, ಪ್ಲೀಸ್ ನನ್ನ ಕ್ಷಮಿಸ್ಬಿಡು ಅಂತ ಕೇಳ್ಕೊತಾಳೆ. ಅಮ್ಮ ಒಂದೇ ಒಂದ್ಸಲ ನನ್ನ ಮಾತು ಕೇಳಮ್ಮ ಅಂತ ಅಂತಾಳೆ. ಅದಕ್ಕೆ ಅವ್ರ ಅಮ್ಮ ಇದ್ದಳು, ಕೇಳೋದಕ್ಕೆ ಹೇಳೋದಕ್ಕೆ ಏನೂ ವಿಷಯ ಇಲ್ಲ, ನಾವು ಯಾರು ಬೇಡ ಅಂತ ನೀನೇ ಹೋಗಿ ಮದುವೆ ಮಾಡ್ಕೊಂಡು ಬಂದಿದ್ಯಾ ಅಲ್ವಾ ಅಮ್ಮ, ನಮಗೆ ನೀನು ನಿಮ್ಮನ್ನೆಲ್ಲ ಬಿಟ್ಟಿರೋದಕ್ಕೆ ಆಗ್ತಿಲ್ಲ ಅಮ್ಮ, ನಾನು ಮನೆಗೆ ವಾಪಸ್ ಬರ್ತೀನಿ ಅಮ್ಮ, ಪ್ಲೀಸ್ ಮನೆಗೆ ಬಂದ್ಬಿಡ್ತೀನಿ ಅಂತ ಹೇಳ್ತಾಳೆ ಭಾರ್ಗವಿ. ಈ ಮಾತನ್ನು ನೀನು ಮದುವೆ ಆಗೋದಕ್ಕಿಂತ ಮುಂಚೆ, ಅವನ ಹತ್ರ ತಾಳಿ ಕಟ್ಟಿಸ್ಕೊಳೋದಕ್ಕಿಂತ ಮುಂಚೆ ಯೋಚನೆ ಮಾಡಬೇಕಿತ್ತು. ನಿಮ್ಮ ಅಪ್ಪನ ಕೋಪ ಎಂಥದ್ದು ಅಂತ ನಿನಗೆ ಗೊತ್ತಲ್ವಾ? ಬೃಂದನ್ನೇ ಬಿಟ್ಟಿಲ್ಲ ಅವರು, ಇನ್ನು ನಿನ್ನ ಸುಮ್ಮನೆ ಬಿಟ್ಬಿಡ್ತಾರಾ? ನೀನು ತವ್ರ ಮನೆ ಹೊಸ್ಲು ದಾಟಾಗಿ ಹೋಗಿದೆ, ಕೊಟ್ಟೆಣ್ಣು ಕುಲುಕೊರ್ಗೆ ಅಂತ ಅಂತಾರೆ. ನಿನಗೆ ಹೇಗೆ ಬೇಕೋ ಹಾಗೆ ಜೀವನ ಕಟ್ಕೋ, ಕೋಪ ಕಡಿಮೆ ಆಗೋವರೆಗೂ ನಿಮ್ಮ ಅಪ್ಪನ ಕಣ್ಣಿಗೆ ಕಾಣಿಸ್ಕೋಬೇಡ, ಈ ಕಡೆ ಬರಬೇಡ ನೀನು ಅಂತ ಹೇಳ್ತಾಳೆ. ನಿಮ್ಮಪ್ಪ ನೀನು ಮಾಡಿರೋದನ್ನೇ ನೆನಪು ಮಾಡಿಕೊಂಡು ಕೊರಗ್ತಾ ಇರ್ತಾರೆ. ನನ್ನ ಎರಡು ಹೆಣ್ಮಕ್ಳು ಕೂಡ ಓಡೋಗಿ ಮದುವೆ ಮಾಡ್ಕೊಂಡ್ಬಿಟ್ರು ಅನ್ನೋ ಅಂತ ಸಮಾಜ ಯಾವಾಗಲೂ ಹಂಗಿಸ್ತಿರುತ್ತೆ. ಅವ್ರ ತಲೆ ಎತ್ತು ತಿರುಗುವಾಗ ಮಾಡಿಬಿಟ್ರಿ ನೀವು, ಎಲ್ಲರೂ ಮುಂದೆ ತಲೆ ತಗ್ಸೋ ಹಾಗೆ ಮಾಡಿಬಿಟ್ಟೆ. ನೀನು ಹೀಗೆ ಮಾಡ್ತೀಯ ಅಂತ ನಾನು ಕನಸಲ್ಲೂ ಅಂದ್ಕೊಂಡಿರಲಿಲ್ಲ. ಸಾಲದಕ್ಕೆ ಗಂಡನ ಮನೆಯಿಂದ ತವ್ರ ಮನೆಗೆ ಬರ್ತೀನಿ ಅಂತ ಬೇರೆ ಅಂತಿದೀಯ. ಬೇಡವಪ್ಪ ಬೇಡ, ನೀನು ಮಾತ್ರ ವಾಪಸ್ ಬರಲೇ ಬೇಡ, ನಮ್ಮನ್ನು ನೆಮ್ಮದಿಯಾಗಿ ಬಾಳೋದಕ್ಕೆ ಬಿಡು. ಹೆತ್ತಿರೋ ತಪ್ಪಿಗೆ ಎರಡು ತಿಳುವಳಿಕೆ ಮಾತನ್ನು ಹೇಳ್ತೀನಿ, ಕೇಳಿಸ್ಕೊಂಬಿಡು. ಕಷ್ಟನೋ ಸುಖನೋ ನಿನ್ನ ಗಂಡನ ಮನೇಲೇ ನೀನು ಜೀವನ ಕಟ್ಕೋಬೇಕು. ಅವ್ರ ಮನೆಯಲ್ಲೂ ನಿಮ್ಮ ಅಪ್ಪ ಅಮ್ಮನ ತಲೆ ತಗ್ಸೋ ಹಾಗೆ ಮಾಡಬೇಡ ಹಾಗಂತ ಹೇಳಿ ಭಾರ್ಗವಿಯವರಮ್ಮ ಕಟ್ ಫೋನ್ ಕಟ್ ಮಾಡಿಬಿಡ್ತಾಳೆ. ಇಲ್ಲಿ ಶಕ್ತಿ ಪ್ರಸಾದ್ ಮತ್ತು ಜೆ ಪಿ ಪಾಟೀಲ್ ಮಾತಾಡ್ತಿರ್ತಾರೆ. ಜೆ ಪಿ ಪಾಟೀಲು, ನೀನು ಬಂದಿದ್ದು ಒಳ್ಳೇದೇ ಆಯಿತು, ನಾನೇ ನಿನಗೆ ಫೋನ್ ಮಾಡೋಣ ಅಂತ ಅನ್ಕೊತಿದ್ದೆ, ಮುಖ್ಯವಾದ ವಿಷಯ ಮಾತಾಡಬೇಕಿತ್ತು ಅಂತ ಹೇಳ್ತಾರೆ. ಏನದು ಅಂತ ಜೆ ಶಕ್ತಿ ಪ್ರಸಾದ್ ಕೇಳ್ತಾರೆ.
ನಮ್ಮ ಅರ್ಜುನ್ ಮತ್ತು ವಂದನಾ ಮದುವೆ ದಿನನೇ ವಿಕ್ಕಿ ಮತ್ತು ರಿತು ಮದುವೆ ಮಾಡಿದ್ರೆ ಹೇಗೆ ಚೆನ್ನಾಗಿರುತ್ತಲ್ವ ಅಂತ ಕೇಳ್ತಾನೆ. ಅದಕ್ಕೇನು ಧಾರಾಳವಾಗಿ ಮಾಡ್ಸೋಣ, ವಿಕ್ಕಿ ಮತ್ತು ರಿತು ಮದುವೆ ನೀನು ಅಂದ್ಕೊಂಡಾಗೆ ನಡೆಯುತ್ತೆ, ಆದರೆ ನನ್ನ ಮಗಳ ಕತೆ ಏನು ಜೆ ಪಿ ಅಂತ ಕೇಳ್ತಾನೆ. ಏನಾಗುತ್ತೆ, ವಂದನ ಯಾವತ್ತಿದ್ರೂ ಈ ಮನೆ ಸೊಸೆ ಅಂತ ಹೇಳಿಲ್ವಾ ಅಂತ ಅಂತಾನೆ. ಅದಕ್ಕೆ ಶಕ್ತಿ ಪ್ರಸಾದ್ ಇದ್ದನು, ಅದಕ್ಕೆ ಫಸ್ಟು ನಿನ್ನ ಮಗ ನನ್ನ ಮಗಳನ್ನ ಮದುವೆ ಆಗಬೇಕಲ್ವಾ ಅಂತ ಅಂತಾನೆ. ಅಂದರೆ ನನ್ನ ಮಾತಿನ ಮೇಲೆ ನಿನಗೆ ನಂಬಿಕೆನೇ ಇಲ್ವಾ ಶಕ್ತಿ ಅಂತಾನೆ. ನಂಬಿಕೆ ಒಂದ್ಸಲ ಮದುವೆ ನಿಂತೋದ್ಮೇಲೂ ನಂಬಿಕೆನಾ? ನಾನು ಅರ್ಜುನ್ ಬಗ್ಗೆ ಮಾತಾಡ್ತಿರೋದು. ನಿನ್ನ ಮಗನಿಗೆ ವಂದನಾನ ಮದುವೆ ಆಗೋದಕ್ಕೆ ಇಷ್ಟ ಇಲ್ಲ ಅಂತ ನನಗೆ ಗೊತ್ತು. ಅದಕ್ಕೆ ಜೆ ಪಿ ಪಾಟೀಲ್ ಇದ್ದರು, ನೀನು ಮಾತಾಡ್ತಿರೋದು ನೋಡಿದ್ರೆ ಬೇರೆ ವಿಷಯನೇ ಇದೆ ಅಂತ ಅನ್ನಿಸ್ತಿದೆ ಅಂತ. ಅದಕ್ಕೆ ಶಕ್ತಿ ಪ್ರಸಾದ್ ಇದೆ ಇದೆ ಅಂತ ಅಂತಾರೆ. ನಿಮ್ಮ ಮಗ ಯಾರನ್ನೋ ಪ್ರೀತಿಸ್ತಾ ಇದ್ದಾನೆ, ಆ ಹುಡುಗಿ ಯಾರು ಅಂತ ಗೊತ್ತಾ ಅಂತ ಕೇಳ್ತಾರೆ. ಆ ಹುಡುಗಿ ಯಾರಾದರೂ ಆಗಿರಲಿ, ಅರ್ಜುನ್ನ ಮದುವೆಗೆ ಒಪ್ಸೋ ಜವಾಬ್ದಾರಿ ನಂದು, ನೀನು ಅದ್ರ ಬಗ್ಗೆ ತಲೆ ಕೆಡಿಸ್ಕೋಬೇಡ ಶಕ್ತಿ ಅಂತ ಹೇಳ್ತಾರೆ. ಅದಕ್ಕೆ ಶಕ್ತಿ ಪ್ರಸಾದ್ ಇದ್ದರು, ಆ ಹುಡುಗಿ ಲಾಯರ್ ಭಾರ್ಗವಿ ಆದರೂ ತಲೆ ಕೆಡಿಸ್ಕೋಬಾರ್ದ ಶಿವ ಅಂತ ಕೇಳ್ತಾರೆ. ಇಲ್ಲಿ ಭಾರ್ಗವಿ ಹತ್ರ ಅರ್ಜುನ್ ಓಡ್ ಬರ್ತಾನೆ. ಭಾರ್ಗವಿ ಬಂದ್ಬಿಟ್ಟು ಅವನ ಕೆನ್ನೆಗೆ ಹೊಡೆದ್ಬಿಟ್ಟು ಇನ್ನೂ ಏನೇನು ಸುಳ್ಳು ಹೇಳಬೇಕು ಅಂತ ಅಂದ್ಕೊಂಡಿದ್ದೀರಾ, ನಿಮ್ಮ ಮುಖ ನೋಡೋದಕ್ಕೆ ಅಸಹ್ಯ ಆಗುತ್ತೆ ನನಗೆ. ಅದಕ್ಕೆ ಅರ್ಜುನ್ ಇದ್ದ, ಮೇಡಮ್ ನನ್ನ ಪ್ರೀತಿ ನಿಜವಾದ ಪ್ರೀತಿ ಮೇಡಮ್, ನನ್ನ ಪ್ರೀತಿಲಿ ಯಾವುದೇ ಥರದ ಮೋಸ ಇಲ್ಲ, ನಿಮ್ಮ ಕೋಪ ನನಗೆ ಅರ್ಥ ಆಗುತ್ತೆ, ನಿಮ್ಮ ಭಾವನೆನೂ ಕೂಡ ನನಗೆ ಅರ್ಥ ಆಗುತ್ತೆ, ಪ್ಲೀಸ್ ಒಂದೇ ಒಂದು ಸಲ ನನ್ನ ಮಾತು ಕೇಳಿ ಮೇಡಮ್ ಅಂತ ಹೇಳ್ತಾನೆ. ಮೋಸ ಮಾಡಿಲ್ವಾ ನೀನು, ಮೋಸ ಮಾಡಿಲ್ವಾ, ಅದು ಯಾವ ಬಾಯಲ್ಲಿ ಹೇಳ್ತೀಯ ಮೋಸ ಮಾಡಿಲ್ಲ ಅಂತ? ಆ ಜೆ ಪಿ ಪಾಟೀಲ ನಾನು ಅತಿಯಾಗಿ ದ್ವೇಷಿಸ್ತೀನಿ, ಅವ್ರ ಮಗ ಅನ್ನೋದನ್ನೇ ಮುಚ್ಚಿ ನನ್ನ ಕುತ್ತಿಗೆಗೆ ತಾಳಿ ಕಟ್ಟಿದೀಯಾ, ಅದಕ್ಕಿಂತ ದೊಡ್ಡ ಮೋಸ ಬೇಕಾ ಅಂತ ಕೇಳ್ತಾಳೆ. ನನ್ನ ಪ್ರೀತಿನ ಗಾಜಿನ ಅರಮನೆ ಥರ ಕಟ್ಟಿ ಅದನ್ನು ಒಂದೇ ಸಲ ಹೀಗೆ ಹೊಡೆದಾಕಿದೆಯಲ್ಲ, ಈಗ ಮಾಡೋದಕ್ಕೆ ನಿನ್ಗೆ ಮನಸ್ಸಾದರೂ ಹೇಗೆ ಬಂತು ಅಂತ ಅಂತಾಳೆ. ನಿಮಗೆ ಬಂದಿರೋ ಕೋಪಕ್ಕೆ ಒಂದೆರಡೇಟು ಹೊಡೆದ್ಬಿಡಿ ಮೇಡಮ್, ಆದರೆ ಮೋಸ ಮಾಡಿದ್ದೀನಿ ಅಂತ ಮಾತ್ರ ಹೇಳ್ಬೇಡಿ. ನಾನೇನಾದರೂ ಮೋಸ ಮಾಡೋ ಉದ್ದೇಶ ಇದ್ದಿದ್ರೆ ನೇರವಾಗಿ ನಮ್ಮನೆಗೆ ಯಾಕೆ ಕರ್ಕೊಂಬರ್ತಿದ್ದೆ ಮೇಡಮ್, ಎಲ್ಲಾದರೂ ಬಾಡಿಗೆ ಮನೆ ಮಾಡಿಬಿಟ್ಟು ನನಗೆ ಅಪ್ಪ ಅಮ್ಮ ಇಲ್ಲ ಇಬ್ಬರು ಇಲ್ಲ ಅಂತ ಹೇಳ್ತಿದ್ದೆ ಅಲ್ವಾ ಅಂತ ಅಂತಾನೆ. ಎಷ್ಟೋ ಸಲ ನಾನು ಸತ್ಯ ಹೇಳಿ ಪ್ರೀತಿನ ಹೇಳ್ಕೋಬೇಕು ಅಂತ ತುಂಬ ಪ್ರಯತ್ನ ಪಟ್ಟೆ, ಆದರೆ ಒಂದ್ಸಲನೂ ಆಗಲಿಲ್ಲ. ಅವತ್ತು ಕತ್ತಿಗೆ ತಾಳಿ ಕಟ್ಟೋದಕ್ಕಿಂತ ಮುಂಚೆನೇ ಸತ್ಯ ಹೇಳಬೇಕು ಅಂತ ಹೇಳಕ್ಕೆ ಹೋಗ್ತಿದ್ದೆ, ನೀವೇ ತಡೆದ್ರಿ ಮೇಡಮ್. ಈಗ ಸತ್ಯನ ನಿಮ್ಮ ಮುಂದೆನೇ ತೆರೆದಿಟ್ಟಿದ್ದೀನಿ, ನನ್ನ ಪ್ರೀತಿನ ನಂಬಿ ಮೇಡಮ್, ನಿಮ್ಮ ಬಿಟ್ಟು ಬದುಕೋ ಶಕ್ತಿ ನನಗಿಲ್ಲ ಅಂತ ಹೇಳ್ತಾನೆ. ನನ್ನ ಮತ್ತು ನಿಮ್ಮಪ್ಪ ಮಧ್ಯೆ ಇರೋ ದ್ವೇಷದ ಬಗ್ಗೆ ನಿನಗೆ ಗೊತ್ತಿದೆ, ನಮ್ಮಿಬ್ಬರ ಮಧ್ಯೆ ನಡೀತಿರೋ ಕೇಸಿಂದ ಸಂದಿನ ಜೀವನೇ ಹೋಗಿದೆ, ಅದನ್ನು ಮಾತ್ರ ನಾನು ಯಾವತ್ತೂ ಮರೆಯೋದಿಲ್ಲ ಅರ್ಜುನ್. ನೋಡು, ನಾನು ಆ ಮನೆಗೆ ಬರೋದಿಲ್ಲ, ನನಗೆ ಆ ಮನೆಗೆ ಬರೋದಕ್ಕೆ ಇಷ್ಟನೇ ಇಲ್ಲ, ನಾನು ಎಲ್ಲೋ ಒಂದು ಕಡೆ ಹೋಗಿ ಬದುಕೊಂತೀನಿ, ಪ್ಲೀಸ್ ನನ್ನ ಬಿಟ್ಬಿಡು ಅಂತ ಹೇಳ್ತಾಳೆ. ನನ್ನ ಬಿಟ್ಟು ಎಲ್ಲೋಗ್ತೀರಾ ಮೇಡಮ್ ಅಂತ ಅವ್ನು ಕೇಳ್ತಾನೆ. ಇಲ್ಲಿ ಜೆ ಪಿ ಪಾಟೀಲು ಏನು ಹೇಳ್ತಾ ಇದೆಯಾ ಶಕ್ತಿ, ನನ್ನ ಮಗ ಪ್ರೀತಿಸ್ತಿರೋದು ಭಾರ್ಗವಿನ ಅಂತ ಕೇಳ್ತಾನೆ. ಹೌದು ಭಾರ್ಗವಿನೇ, ಅವತ್ತು ಮದುವೆ ಬಿಟ್ಟು ಓಡೋಗಿದ್ದು ನಿನ್ನ ಮಗ ಭಾರ್ಗವಿನ ಕಾಪಾಡೋದಕ್ಕೆ, ನಾನು ಭಾರ್ಗವಿನ ಅವತ್ತೇ ಮುಗಿಸ್ತಾ ಇದ್ದೆ, ಆದರೆ ಅವಳಿಂದೆ ನಿಂತು ಕಾಪಾಡ್ತಿರೋದು ನಿನ್ನ ಮಗ ಅಂತ ಹೇಳ್ತಾನೆ. ಇಲ್ಲ ಇಲ್ಲ, ಭಾರ್ಗವಿ ಈ ಮನೆಗೆ ಸೊಸೆಯಾಗಿ ಬರೋದಕ್ಕೆ ಸಾಧ್ಯನೇ ಇಲ್ಲ, ಎಲ್ಲದನ್ನು ನಾನು ಸರಿಪಡಿಸ್ತೀನಿ, ನೀನೇನು ಯೋಚನೆ ಮಾಡಬೇಡ ಶಕ್ತಿ ಅಂತ ಹೇಳ್ತಾನೆ. ಅದಕ್ಕೆ ಶಕ್ತಿ ಪ್ರಸಾದರು, ಅದೇನು ಮಾಡ್ತೀಯೋ ನನಗೆ ಗೊತ್ತಿಲ್ಲ, ಆದರೆ ನನ್ನ ಮಗಳು ಜೀವನ ಏನಾದರೂ ಹಾಳಾದರೆ ನಾನಂತೂ ಕೆಟ್ಟವನಾಗ್ತೀನಿ ಅಂತ ನಿನಗೆ ಗೊತ್ತಲ್ವ ಜೆ ಪಿ ಅಂತ ಹೇಳ್. ಇಲ್ಲಿ ಭಾರ್ಗವಿ ಮತ್ತು ಅರ್ಜುನ್ ಮಾತಾಡ್ತಿರ್ತಾರೆ. ಭಾರ್ಗವಿ ಹೇಳ್ತಾಳೆ, ನಾನು ದುಡುಕಿ ನನ್ನ ಸ್ವಂತ ಮನೆಗೂ ಹೋಗ್ದಿರೋ ಹಾಗೆ ಮಾಡಿದ್ದೀನಿ, ಮುಖನೂ ತೋರಿಸ್ತಿರೋ ಹಾಗೆ ಮಾಡ್ಕೊಂಡಿದ್ದೀನಿ, ನನಗೆ ಉಳಿದಿರೋದು ಬರೀ ನೋವಷ್ಟೇ, ಅದೆಲ್ಲಿಗೆ ಹೋಗ್ತೀನೋ ಏನೋ ನನಗಂತೂ ಗೊತ್ತಿಲ್ಲ ಅಂತ ಅಳ್ತಿರ್ತಾಳೆ. ಅದಕ್ಕೆ ಅರ್ಜುನ್ ಇದ್ದಾನೆ, ಮೇಡಮ್ ನಾನು ನಿಮ್ಮ ಕೊರಳಿಗೆ ತಾಳಿ ಕಟ್ಟಿದ್ದೀನಿ, ಅದೇನೇ ಕಷ್ಟ ಬಂದರೂ ನಾನು ನಿನ್ನನ್ನು ಬಿಟ್ಟೋಗೋದಿಲ್ಲ, ನಿನ್ನ ಒಬ್ಬಂಟಿ ಮಾಡಿ ಹೋಗೋದಿಲ್ಲ ಅಂತ ಮಾತು ಕೊಟ್ಟಿದ್ರಲ್ಲ, ಎಲ್ಲೋಯ್ತು ಮೇಡಮ್ ಆ ಮಾತು, ಇವಾಗ ನನ್ನನ್ನು ಬಿಟ್ಟು ಹೋಗ್ಬಿಡ್ತೀರಾ ಅಂತ ಕೇಳ್ತಾನೆ. ದಯವಿಟ್ಟು ನನ್ನ ಬಿಟ್ಟು ಹೋಗಬೇಡಿ ಮೇಡಮ್, ನನ್ನ ನಂಬಿ ಮನೆಗೆ ವಾಪಸ್ ಬನ್ನಿ ಮೇಡಮ್, ಯಾರ ಮುಂದೆನೂ ನಿಮ್ಮನ್ನು ಬಿಟ್ಕೊಡೋದಿಲ್ಲ ಮೇಡಮ್ ಅಂತ ಹೇಳ್ತಾನೆ. ನನಗೇನು ಹೇಳಿದ್ರು ನಾನು ಸಹಿಸ್ಕೊತೀನಿ ಮೇಡಮ್, ಆದರೆ ನಿಮಗೆ ಯಾರೂ ಕೈ ತೋರಿಸ್ತಿರೋ ಹಾಗೆ ನಾನು ನೋಡ್ಕೊತೀನಿ ಮೇಡಮ್ ಅಂತ ಹೇಳ್ತಾನೆ. ಆದಷ್ಟು ಬೇಗ ನಿಮ್ಮ ಅಪ್ಪ ಅಮ್ಮನೂ ನಿಮ್ಮ ಜೊತೆ ಮಾತಾಡೋ ಹಾಗೆ ಮಾಡ್ತೀನಿ, ನಿಮ್ಮ ಗಂಡನಾಗಿ ಯಾವಾಗಲೂ ನಿಮ್ಮ ಜೊತೆ ಇರ್ತೀನಿ ಮೇಡಮ್, ದಯವಿಟ್ಟು ನೀವು ಮಾತು ಕೊಟ್ಟಾಗೆ ನನ್ನ ಕಷ್ಟ ನನ್ನ ಸುಖದ ಜೊತೆ ನೀವಿರಬೇಕು ಮೇಡಮ್. ಆಮೇಲೆ ಅವ್ರ ಅಮ್ಮ ಹೇಳಿರೋ ಮಾತುಗಳನ್ನ ನೆನಪು ಮಾಡಿಕೊಂಡು ಅವಳು ಮನೆಗೆ ಹೋಗಬೇಕು ಅಂತ ಡಿಸೈಡ್ ಆಗಿ ಬ್ಯಾಗ್ ತಗೊಂಡು ಮನೆಗೆ ಹೋಗ್ತಾಳೆ.